ಕನ್ನಡ ಭಾಷೆ ಮತ್ತು ಸಾಹಿತ್ಯದ ಅಭಿವೃದ್ಧಿಗೆ ಗಣನೀಯ ಕೊಡುಗೆ ನೀಡುವ ನೀಡಿದಂತಹ ಯುವ ಪತ್ರಕರ್ತರೊಬ್ಬರಿಗೆ ಪ್ರತಿಷ್ಠಿತ ಪ್ರಶಸ್ತಿಯೊಂದು ಸಂದಿದೆ. ಎಸ್ ವೀಕ್ಷಕರೇ, ಕನ್ನಡ ಭಾಷೆ ಮತ್ತು ಸಾಹಿತ್ಯ ಅಭಿವೃದ್ಧಿಗೆ ಗಣನೀಯ ಕೊಡುಗೆ ನೀಡಿದ ಯುವ ಪತ್ರಕರ್ತರೊಬ್ಬರಿಗೆ ಪ್ರತಿಷ್ಠಿತ ಪ್ರಶಸ್ತಿಯೊಂದು ಸಂದಿದೆ. ಕೇತಕಿ ಶೈಕ್ಷಣಿಕ, ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಸಂಸ್ಥೆಯ ಸಾಂಸ್ಕೃತಿಕ ಸಂಸ್ಥೆಯು ಆಯೋಜಿಸಿದ್ದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಮಾಧ್ಯಮ ಕ್ಷೇತ್ರದಲ್ಲಿ ಅತ್ಯುನ್ನತ ಸೇವೆ ಪರಿಗಣಿಸಿ ಬೀದರ್ ಜಿಲ್ಲೆಯ ಯುವ ಪತ್ರಕರ್ತ ದೇವರಾಜ್ ವನಗೇರಿ ಅವರಿಗೆ ರಾಜ್ಯಮಟ್ಟದ ಕನ್ನಡ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಬೀದರ್ ನಗರದ ಪೂಜ್ಯ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ನಡೆದಂತಹ ಅರ್ಥಪೂರ್ಣ ಸಾಮಾಜಿಕ ಸಮಾರಂಭದಲ್ಲಿ ದೇವರಾಜ ವನಗೇರಿ ಅವರನ್ನ ಸನ್ಮಾನಿಸಲಾಯಿತು. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಸಂಕ್ಲಾಪುರ ಗ್ರಾಮದವರಾದಂತಹ ದೇವರಾಜ್ ಅವರು ಕಳೆದ ಒಂದು ವರ್ಷದಿಂದ ಸುದ್ದಿವಾಹಿನಿಯೊಂದರಲ್ಲಿ ಬೀದರ್ ಜಿಲ್ಲಾ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ತಮ್ಮ ವೃತ್ತಿಪರ ಬದ್ಧತೆ ಮತ್ತು ಸಾಮಾಜಿಕ ಕಳಕಳಿಯಿಂದಾಗಿ ಸಮಾಜದಲ್ಲಿರುವಂತಹ ಅಸಮಾನತೆಗಳ ವಿರುದ್ಧ ಧ್ವನಿ ಎತ್ತುತ್ತಾ ಇದ್ದಾರೆ. ದೇವರಾಜ್ ವನಗಿರಿ ಅವರು ನೇರ ಮತ್ತು ನಿಷ್ಠುರ ವರದಿಗಾರಿಕೆ ಹೆಸರುವಾಸಿಯಾಗಿದ್ದಾರೆ. ಬಸವವಾದಿ ಶರಣರ ಆಶ್ರಯದಂತೆ ಶೋಷಿತ ಸಮುದಾಯ ಮತ್ತು ತಳ ಸಮುದಾಯಗಳ ಧ್ವನಿಯಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವರ ವರದಿಯನ್ನ ಸತ್ಯನಿಷ್ಠೆ ಮತ್ತು ನಿಖರತೆಯಿಂದ ಕೂಡ್ ಕೂಡಿರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಅವರ ಕಾರ್ಯವನ್ನ ಗುರುತಿಸಿ ಕನ್ನಡ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ ಅಂತ ಕೇತಕಿ ಶೈಕ್ಷಣಿಕ, ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಸಂಸ್ಥೆಯ ಅಧ್ಯಕ್ಷ ಹಣ್ಣುಪಾಜಿ ಅವರು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಬಸವಗಿರಿಯ ಲಿಂಗಾಯತ ಮಹಾಮಠದ ಪೂಜ್ಯ ಪ್ರಭುದೇವರು, ಇನ್ಸ್ಟೆಂಟ್ ಐಎಎಸ್ ಅಕಾಡೆಮಿ ಮುಖ್ಯಸ್ಥ ವಿನಯ್ ಕುಮಾರ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಸಮಾರಂಭದಲ್ಲಿ ದೇವರಾಜ ವನಗಿರಿ ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಈ ಪ್ರಶಸ್ತಿಯು ಯುವ ಪತ್ರಕರ್ತರಿಗೆ ಪ್ರೇರಣೆಯಾಗಿದೆ ಮತ್ತು ಸಮಾಜಮುಖಿ ಕಾರ್ಯಗಳಿಗೆ ಉತ್ತೇಜನ ನೀಡುತ್ತಾ ಇದೆ.
ಅದಾದ್ಮೇಲೆ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದರು. ಇದಾದ್ಮೇಲೆ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದಂತಹ ಸಾಧಕರಿಗೆ ಕೂಡ ಸನ್ಮಾನ ಮಾಡಲಾಗ್ತಾ ಇದೆ. ಶ್ರೀ ರವಿಕುಮಾರ್ ಮಜ್ಕೂರಿ ಅವರು, ಶ್ರೀಮತಿ ಲೀಲಾ ಕಲ್ಲಳ್ಳಿ ಅವರು, ಶ್ರೀಮತಿ ಲಕ್ಷ್ಮೀ ಶರಣಪ್ಪ ಅವರು, ಶ್ರೀ ಮೋಹನ್ ಸಿಂಗ್ ರಜಪೂತ್ ರವರು, ಶ್ರೀ ಈಶ್ವರ್ ಪವಾರ್ ಅವರು, ಶ್ರೀ ಚಿಕ್ಕವೀರಯ್ಯ ಬೆಂಗಳೂರು ಅವರು, ಶ್ರೀ ಮನೋಹರ್ ಬಿರಾದರ್ ಅವರು, ಶ್ರೀಮತಿ ಬಾಯಿರೆಡ್ಡಿ ಅವರು, ಡಾಕ್ಟರ್ ರಾಣಿಬಾಯಿ ಪಾಟೀಲ್ ರವರು, ಶ್ರೀಮತಿ ಪ್ರಭಾವತಿ ಬಾಲ್.
ಇದಾದ್ಮೇಲೆ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದಂತಹ ಸಾಧಕರಿಗೆ ಕೂಡ ಸನ್ಮಾನ ಮಾಡಲಾಗ್ತಾ ಇದೆ. ಶ್ರೀ ರವಿಕುಮಾರ್ ಮಜ್ಕೂರಿ ಅವರು, ಶ್ರೀಮತಿ ಲೀಲಾ ಕಲ್ಲಳ್ಳಿ ಅವರು, ಶ್ರೀಮತಿ ಲಕ್ಷ್ಮೀ ಶರಣಪ್ಪ ಅವರು, ಶ್ರೀ ಮೋಹನ್ ಸಿಂಗ್ ರಜಪೂತ್ ಅವರು, ಶ್ರೀ ಈಶ್ವರ್ ಪವಾರ್ ಅವರು, ಶ್ರೀ ಚಿಕ್ಕವೀರಯ್ಯ.